ನಾನು ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ಆಚೆಯಿಂದ ಜಾಸ್ತಿ ಬಿಗ್ ಬಾಸ್ ಮನೇಲೇ ತುಂಬ ಚೆನ್ನಾಗಿ ಊಟ ಮಾಡಿರೋದು ಮೂರೊತ್ತು ಅದು.
ಹ್ಮ್
ಫಸ್ಟ್ ಆಫ್ ಆಲ್ ವೋಟಿಂಗ್ ಹೇಗೆ ಆಗ್ತಿದೆ ಅಂತ ನನಗೂ ಒಂದು ಡೌಟ್ ಇದೆ. ಬಟ್ ಯಾವ ಥರ ಅವರು ತಗೊಂತಿದ್ದಾರೆ ವೋಟಿಂಗನ್ನು ಅಂತ.
ಹ್ಮ್ ಹ್ಮ್
ಹಾಸ್ಪಿಟಲಿಂದ ಬಂದಾಗ ಪ್ರತಾಪ್ ಅವರು ಸ್ವಲ್ಪ ಸಂಗೀತ ಅವ್ರ ಇನ್ಫ್ಲೂಯೆನ್ಸಿಂದ ಸ್ವಲ್ಪ ಚೇಂಜ್ ಆಗ್ತಿದ್ದಾರೆ ಅಂತ ಅನಿಸ್ತಿದೆ ನನಗೆ.
ಬಿಗ್ ಬಾಸ್ ಮನೆಗೆ ಇಷ್ಟು ಸೀಸನ್ಗಳಲ್ಲೂ ಕೂಡ ಯಾರು ಈ ರೀತಿಯಾದಂತಹ ಒಂದು ಪಾಶ್ ಗ್ರ್ಯಾಂಡ್ ಲಕ್ಸುರಿಯಸ್ ಎಂಟ್ರಿಯನ್ನ ಕೊಟ್ಟಿರ್ಲಿಲ್ಲ. ಸೊ ಇವರು ಬಿಗ್ ಬಾಸ್ ಮನೆಗೂ ಕೂಡ ಕಾರಲ್ಲಿ ಬಂದು ಇಳ್ದಿದ್ದೆ ಇಳ್ದಿದ್ದು, ಪ್ರೋಮೋ ಫುಲ್ ವೈರಲು, ಯಾರೀ ಹುಡುಗಿ ಅಂತ ಜನಕ್ಕೆ ಫುಲ್ ಕನ್ಫ್ಯೂಷನ್, ಗೂಗಲಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿದ್ದೆ ಮಾಡಿದ್ದು. ಸೊ ಬಿಗ್ ಬಾಸ್ ನ ವೈಲ್ಡ್ ಕಾರ್ಡ್ ಎಂಟ್ರಿ ಪವಿ ಅವರು ನಮ್ ಜೊತೆಗಿದ್ದಾರೆ. Pavi, welcome to the show.
Thank you so much.
Okay Pavi, first of all ಹೇಗಿದ್ದೀರಿ? ಬಿಗ್ ಬಾಸ್ ಮನೆಯಿಂದ ಬಂದು ಊಟ ಎಲ್ಲ ಕೊಡಲ್ಲ ಅಂತಾರೆ, ಚೆನ್ನಾಗಿ ತಿಂದ್ರ?
ನಾನು ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ಆಚೆಯಿಂದ ಜಾಸ್ತಿ ಬಿಗ್ ಬಾಸ್ ಮನೇಲೇ ತುಂಬ ಚೆನ್ನಾಗಿ ಊಟ ಮಾಡಿರೋದು ಮೂರೊತ್ತು ಅದು. ಸೊ ಊಟ ಅಂತ ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಗ್ತಿತ್ತು ಆ್ಯಂಡ್ ತುಂಬ ಚೆನ್ನಾಗಿ ತಿಂತಿದ್ದೆ ನಾನು.
ಓಕೆ ಪವಿ, ಏನಂದ್ರೆ ಈಗ ಫಿನಾಲೆ ವೀಕ್ಗಳು ಹತ್ರದಲ್ಲೇ ಇದೆ. ಸೊ ಎಲ್ಲರ ಕಾನ್ಸಂಟ್ರೇಷನ್ ಎಲ್ಲಿರುತ್ತೆ? ವೋಟಿಂಗ್ ಮೇಲೆ. ಸೊ ವೋಟಿಂಗ್ ಅನ್ನ ಸಾಕಷ್ಟು ಮಂದಿ ಫೇಕ್ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ವೋಟಿಂಗ್ ಅನ್ನ ತೋರಿಸ್ಬೇಕು ಜನರಿಗೆ, ಅಂದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಇದೆ ಅಂತ ವಾರ ವಾರ ತೋರಿಸಿದ್ರೆ ಒಳ್ಳೇದು ಅನ್ನೋ ಕಾಮೆಂಟ್ಗಳನ್ನ ಕೂಡ ನಾನ್ ಕೂಡ ಓದಿದ್ದೀನಿ ಸಾಕಷ್ಟು ಸೋಷಿಯಲ್ ಸೈಟ್ಗಳಲ್ಲಿ.
ಹೌದು.
ನಿಮಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ Pavi?
First of all voting ಹೇಗೆ ಆಗ್ತಿದೆ ಅಂತ ನನಗೂ ಒಂದು ಡೌಟ್ ಇದೆ. ಬಟ್ ಒಳಗಿರೋ ಕಂಟೆಸ್ಟೆಂಟ್ಸ್ಗೆ ಅಟ್ಲೀಸ್ಟ್ ನಾಮಿನೇಟ್ ಆದಾಗ ಆಚೆಗಡೆ ಯಾರ್ಯಾರಿಗೆ ಎಷ್ಟು ಓಟು ಸಿಕ್ತು ಅಂತ ಒಂದು ಸ್ಕ್ರೀನಲ್ಲಿ ಹಾಕಿದ್ರೆ ನಮಗೊಂದು ಐಡಿಯಾ ಬರುತ್ತೆ.
ಹ್ಮ್ ಹ್ಮ್
ಸೊ ಯಾವ ಥರ ಅವರು ತಗೊಂತಿದ್ದಾರೆ ವೋಟಿಂಗನ್ನು ಅಂತ.
ಹ್ಮ್
ಆ್ಯಂಡ್ ಆ ವೋಟಿಂಗನ್ನು ನೋಡಿ ಕಮ್ಮಿ ಬಂದವ್ರಿಗೂ ಅಷ್ಟೇ ಸ್ವಲ್ಪ ಮೋಟಿವೇಟ್ ಆದರೂ ಆಗುತ್ತೆ ಆ್ಯಂಡ್ ಇನ್ನೂ ಸ್ವಲ್ಪ ಗೇಮ್ನ ಚೆನ್ನಾಗಿ ಆಡಬೇಕು ಅಂತಲೂ ಅನಿಸುತ್ತೆ.
ಓಕೆ, ಸೊ ಪವಿ, ನಿಮಗೆ ನೀವು ಅಷ್ಟು ದಿನಗಳ ಕಾಲ ಅಲ್ಲಿದ್ರಿ, ಸೊ ನಿಮಗೆ ಯಾರು ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ರಿಯಲ್ ಆಗಿ ಆಡ್ತಾ ಇದ್ದಾರೆ ಅಂತ ಅನ್ಸತ್ತೆ?
ನನಗೆ ಕಾರ್ತಿಕ್ ಅಂತ ಅನಿಸುತ್ತೆ ನನಗೆ.
ಓಕೆ, ಸೊ ಈ ಇತ್ತೀಚೆಗೆ ನೋಡೋದಾದ್ರೆ ಸಂಗೀತ ಅವರು ನಿನ್ನೆ ಎಪಿಸೋಡಲ್ಲೂ ಕೂಡ ಪಾಯಿಂಟ್ಸ್ ಗಳನ್ನ ಕೊಡೋದಿಲ್ಲ ಅಂತ ಹೇಳಿ ಒಂದು ಹೇಳಿದ್ರು. ಬಿಡ್ ಮಾಡುವಾಗ ಅವ್ರ ಟೀಮಿಗೆ ಬಂದವ್ರಿಗೆ ಏನು ಅವ್ರು ಪ್ರಾಮಿಸ್ ಮಾಡಿರ್ತಾರೆ ಅದರ ಲೆಕ್ಕದಲ್ಲಿ ಅವ್ರು ಈಕ್ವಲ್ ಆಗಿ ಪಾಯಿಂಟ್ಸ್ ಡಿವೈಡ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಹಿಂದೆ ಕೂಡ ಸಂಗೀತ ವಿನಯ್ ಅಂತ ಹೇಳಿ ಬಂದ್ರೆ ದೊಡ್ಡ ದೊಡ್ಡ ಜಗಳನೇ ಆಗತ್ತೆ. ನಿಮಗೆ ಏನ್ ಅನ್ಸುತ್ತೆ, ಕಾಂಟೆಂಟ್ಗೋಸ್ಕರ ಮಾಡ್ತಾರೆ ಅಥವಾ ಅವ್ರು ಇರೋದೇ ಹಾಗೇನಾ?
ಸಂಗೀತ ಅವರು ಆ್ಯಕ್ಚುಲಿ ನೀವು ಹೇಳಿದ ಎಪಿಸೋಡ್ನ ನಾನು ನೋಡಿಲ್ಲ, ಸೊ ಆ ಎಪಿಸೋಡ್ ಬಗ್ಗೆ ಮಾತಾಡಲ್ಲ.
ಹ್ಮ್ ಹ್ಮ್
ಬಟ್ ಅದೇ ಅಂತ ಬಂದಾಗ ಡೆಫಿನೆಟ್ಲಿ ಕೆಲವು ಸಲ ಕಾಂಟೆಂಟ್ಗೆ ಅಂತ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಬಟ್ ಕೆಲವು ಸಲ ಅವರು ತಗೊಳ್ಳೋ ನಿರ್ಧಾರಗಳು ಸರಿಯಾಗೇ ಇರುತ್ತೆ ಅಂತ ಅನ್ಸುತ್ತೆ. ಬಟ್ ಡಿಪೆಂಡ್ ಆಗುತ್ತೆ, ಅವ್ರ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಮ್ ಓಕೆ, ಇನ್ನು ಪವಿಗೆ ಮನೆಯಲ್ಲಿ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನನಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಬಂದಾಗ ವಿನಯ್ ಅವರು, ಕಾರ್ತಿಕ್ ಅವರು, Namrata, Michael and Snehith.
ಹ್ಮ್ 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 ಹ್ಮ್. Okay, Pavi, ನಿಮ್ಮನ್ನೆಲ್ಲ ಬಿಗ್ ಬಾಸ್ ಅಂತ ಆಚೆ ಮೀಟ್ ಮಾಡಿದಾಗ ಎಷ್ಟು ಜೆಂಟಲ್ ಆಗಿ ಮಾತಾಡ್ತೀರಾ? ಎಲ್ಲರೂ ಕೂಡ ತುಂಬಾ ಸಾಫ್ಟ್, ನಾರ್ಮಲು. ಬಟ್ ಅಲ್ಲಿ ಒಳಗಡೆ ಯಾಕಷ್ಟು ಕಿತ್ತಾಟ ನಡೆಯುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಕಿತ್ತಾಟ ನಡೆಯೋದೇ ಆ್ಯಕ್ಚುಲಿ ಒಬ್ರಿಗೊಬ್ರು ಪ್ರವೋಕ್ ಮಾಡಿದಾಗ ಆ್ಯಂಡ್ ಜಗಳ ಆಗೋದು.
ಹ್ಮ್
ಅದಕ್ಕೆ ಸುಮ್ಮನೆ ಸುಮ್ಮನೆ ಇದ್ದಾಗ ಜಗಳ ಆಗಲ್ಲ, ಟಾಸ್ಕ್ ಎಲ್ಲ ಬಂದಾಗ ಮಾತ್ರ ಜಗಳ ಆಗುತ್ತೆ.
ಹ್ಮ್
ಆ್ಯಂಡ್ ಮನೆ ವಿಷಯ ಅಂತ ಬಂದಾಗ ಎಲ್ಲರೂ ಜೊತೇಲಿ ಕುತ್ಕೊಂಡೇ ಊಟ ಮಾಡ್ತೀವಿ, ಜೊತೇಲಿ ಕುತ್ಕೊಂಡೆ ಆರಾಮಾಗಿರ್ತೀವಿ, ಊಟ ಆದ್ಮೇಲೂ ಆರಾಮಾಗಿ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಬಟ್ ಜಗಳ ಅಂತ ಬಂದಾಗ ಪ್ರವೋಕಿಂಗ್ ಅಂತ ಮೇಯ್ನ್ ಅಂತ ರೀಸನ್ ತಗೊಂತೀನಿ ನಾನು.
ಹ್ಮ್ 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 ಹ್ಮ್. ಓಕೆ ಪವಿ, ಇನ್ನು ನಿಮಗೆ ಇಷ್ಟು ದಿನಗಳಲ್ಲಿ ಯಾರು ಬೇಗ ಮ್ಯಾನ್ಯುಪ್ಯುಲೇಟ್ ಆಗ್ತಾರೆ, ಹೇಳಿದ್ದನ್ನ ಕೇಳಿಸ್ಕೊಂಡು ಚೇಂಜ್ ಆಗ್ತಾರೆ ಅಂತ ಒಂದಿಷ್ಟು ಹೆಸರು?
ನನಗೆ ಅದರಲ್ಲಿ ವರ್ತೂರವರು ಅಂತ ಅನ್ಸುತ್ತೆ ಫಸ್ಟು.
ಓಕೆ.
ಅದಾದ್ಮೇಲೆ ಇವಾಗ ಇವಾಗ ಹೇಳಬೇಕು ಅಂದರೆ ಹಾಸ್ಪಿಟಲಿಂದ ಬಂದಾಗ ಪ್ರತಾಪ್ ಅವರು ಸ್ವಲ್ಪ ಸಂಗೀತ ಅವ್ರ ಇನ್ಫ್ಲೂಯೆನ್ಸಿಂದ ಸ್ವಲ್ಪ ಚೇಂಜ್ ಆಗ್ತಿದ್ದಾರೆ ಅಂತ ಅನಿಸ್ತಿದೆ ನನಗೆ.
ಹ್ಮ್ ಹ್ಮ್. ಓಕೆ, ಸೊ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಒಂದು ಬಾರಿ ವರ್ತೂರ್ ಸಂತೋಷ್ ಅವರ ವೋಟಿಂಗ್ ಅನ್ನ ಹೇಳಿದ್ರು. ಸೊ ನಿಮಗೆ ಇಷ್ಟು ಜನ ವೋಟ್ ಮಾಡಿದ್ದಾರೆ, ನೀವು ಈ ಬಾರಿ ಸೇವ್ ಆಗ್ಬೇಕು, ನೀವು ಮನೆ ಬಿಟ್ಟು ಹೋಗ್ಬಾರ್ದು ಅಂತ.
ಹ್ಮ್ ಹ್ಮ್.
ನಿಮಗೆ ಅದು ಅನ್ಸುತ್ತೆ ಆಕ್ಚುಲಿ ಅದನ್ನ ರಿವೀಲ್ ಮಾಡ್ಬೇಕಿತ್ತು ಅಂತ?
ಖಂಡಿತ ರಿವೀಲ್ ಮಾಡಿದಿದ್ರು ಅದು ಬೇರೆಯವ್ರಿಗೂ ಬೇರೆ ಕಂಟೆಸ್ಟೆಂಟ್ಸ್ಗೂ ರಿವೀಲ್ ಮಾಡಬೇಕಿತ್ತು.
ಹ್ಮ್
ಸೊ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಆಗ್ಬಾರ್ದಾಗಿತ್ತು.
ಹ್ಮ್.
ಇಲ್ಲ ಅಂದ್ರೆ ಅವ್ರಿಗೂ ರಿವೀಲ್ ಮಾಡಬಾರ್ದಾಗಿತ್ತು. ಎಲ್ಲರಿಗೂ ಮಾಡಿಲ್ಲ ಅಂತಂದ್ರೆ ಅವ್ರಿಗೂ ಮಾಡಬಾರ್ದಾಗಿತ್ತು.
ಓಕೆ, ಇನ್ನು ಮೇನ್ ಅಂತ ಹೇಳಿದ್ರೆ ಪವಿ ಅವರು ಎಂಟ್ರಿ ಆದ ನಂತರ ಫಸ್ಟ್ ಏನು ವಾರದ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಸರ್ ಹತ್ರ ಒಂಚೂರು ಅಂದ್ರೆ ಹೇಳ್ಸ್ಕೊಂಡ್ರು, ಅಂದ್ರೆ ಕ್ಲಾಸ್ ತಗೊಂಡ್ರು.
ಹೌದು, ಕ್ಲಾಸ್ ತಗೊಂಡ್ರು.
ನೀವೇ ಹೇಳ್ಬಿಟ್ರಿ.
ಹಾ,
ಓಕೆ, ಕ್ಲಾಸ್ ತಗೊಂಡ್ರು ಅಂತ ಹೇಳಿದ್ರೆ ನಿಮ್ಗೆ ಅವಾಗ ಏನ್ ಅನ್ಸ್ತು ಪವಿ? ಯಾಕಂದ್ರೆ ಅದ್ ಕಂಟಿನ್ಯೂ ಆಯ್ತು ಫುಲ್ ಎಪಿಸೋಡು.
ಹೌದು
pavi ನಿಮಗೆ ಹೇಳ್ತಾ ಇರೋದು, ಯಾಕೆ ಲೀಕ್ ಮಾಡಿದ್ರಿ ಒಂದು ವಿಚಾರಗಳನ್ನ ಅಂತ.
ಹೌದು ಹೌದು.
ನಿಮಗೆ ಆ ಮೂಮೆಂಟ್ ಅಲ್ಲಿ ಏನ್ ಅನ್ಸ್ತು? ಕಿಚ್ಚ ಸುದೀಪ್ ಸರ್ ಅಷ್ಟೊಂದು ಹೇಳ್ಬೇಕಿತ್ತ ಅಂತ ಥಾಟ್ ಏನಾದ್ರು ಬಂತ?
ಫಸ್ಟ್ ಆಫ್ ಆಲ್ ನಾನು ಆಚೆಯಿಂದ ಒಳಗೆ ಮನೆ ಒಳಗೆ ಎಂಟ್ರಿ ಕೊಡ್ಬೇಕಾದ್ರೆ ನನಗೆ ಮೈಂಡಲ್ಲಿ ಇದ್ದಿದ್ದೆಲ್ಲ ಆಚೆಗಡೆ ವಿಷಯನೇ ಇನ್ನ, because ಮನೆ ಒಳಗೆ ಇನ್ವಾಲ್ವ್ ಆಗೋಕ್ಕೆ ಇನ್ನ ಸ್ವಲ್ಪ ದಿನ ಟೈಮ್ ಬೇಕಿತ್ತು ನನಗೆ.
ಹ್ಮ್ ಹ್ಮ್
ಆ್ಯಂಡ್ ಪದೇ ಪದೇ ಸ್ನೇಹಿತವರು ಕೇಳ್ತಾ ಇದ್ರು. ಡೆಫಿನೆಟ್ಲಿ ಅವ್ರಿಗೆ ಒಳಗಿರೋರ್ಗೂ ಒಂದು ಕ್ಯೂರಿಯಾಸಿಟಿ ಅಂತ ಇರುತ್ತೆ, ಆಚೆ ಬಂದವರಿಂದ ನಾವು ಹೇಗೆ ಕಾಣಿಸ್ಕೊಂತಾ ಇದೀವಿ ಆಚೆಗಡೆ, ಸೊ ಅದನ್ನ ಕೇಳೋದು ಒಂದು ಇರುತ್ತೆ.
ಹ್ಮ್ ಹ್ಮ್.
ಸೊ ಸ್ನೇಹಿತರು ಪದೇ ಪದೇ ನನಗೆ ಫೋರ್ಸ್ ಮಾಡಿ ಕೇಳ್ತಾ ಇದ್ರು, ಹೇಳಿ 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 ಅಂತ.
ಓಕೆ.
ಬಟ್ ನನಗೂ ಒಂದು ಕೆಲವು ಪಾಯಿಂಟ್ಸ್ ಗೊತ್ತಿರ್ಲಿಲ್ಲ, ಯಾವ ವಿಷಯ ಹೇಳ್ಬೋದು ಯಾವ ವಿಷಯ ಹೇಳ್ಬಾರ್ದು ಆಚೆದು ಅಂತ.
ಹ್ಮ್ ಹ್ಮ್.
ನಾನು ಅನ್ಕೊಂಡೆ ಮೈಟ್ ಬಿ ಫ್ಯಾಮಿಲಿ ವಿಷಯ ಅಂತ ಅನ್ಕೊಂಡು ಹೇಳ್ಬೋದು ವಿನಯ್ ಅವ್ರಿಗೆ ಅಂತ ಅನ್ಕೊಂಡು ಅವರು ವೈಫ್ ಹತ್ತಿದ್ದೊಂದು ವಿಡಿಯೋ ನೋಡಿದೆ ಅಂತ ನಾನು ಅದನ್ನ ಹೇಳಿದ್ದೆ ನಾನು ವಿನಯ್ ಅವ್ರಿಗೆ.
ಹಾ. ಓಕೆ.
ಸೊ ಅದು ಅಷ್ಟು ದೊಡ್ಡ ವಿಚಾರ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ನನಗೆ.
ಹ್ಮ್
ನಾನು ಏನೋ ಒಂದು ಇದ್ರಲ್ಲಿ ಹೇಳ್ದೆ ನಾನು, ಬಟ್ ಅದಾದಮೇಲೆ ಇಡೀ ವಾರ ಅದಕ್ಕೆ ಇವರು ವಿನಯ್ ಅವರು ಹೋಗಿ ವಾಶ್ರೂಮಲ್ಲಿ ಹತ್ತಿದ್ದು ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಸುದೀಪ್ ಸರ್ ಯಾವಾಗ ಹೇಳಿದ್ರು ಅವಾಗಲೇ ನನಗೂ ಗೊತ್ತಾಗಿದ್ದು ಅವ್ರು ಹೋಗಿ ವಾಶ್ರೂಮಲ್ಲಿ ಹತ್ರು ಅಂತ.
ಹ್ಮ್
ನನಗೆ ತುಂಬ ಬೇಜಾರಾಯಿತು ಆ್ಯಕ್ಚುಲಿ, ಅದು ಹೇಳಬಾರ್ದಾಗಿತ್ತು ಅಂತಲೂ ಅನ್ನಿಸ್ತು ನನಗೆ. ಬಟ್ ನನಗೆ ಐಡಿಯಾ ಇಲ್ಲದೇ ಇರೋ ಕಾರಣ ನನ್ನ ಬೈ ಮಿಸ್ಟೇಕ್ ನನ್ನ ಬಾಯಿಂದ ಬಂತು.
ಹ್ಮ್ ಇನ್ನು ಸುದೀಪ್ ಸರ್ ಅದೇ ವಿಚಾರನ ಮತ್ತೆ ಮತ್ತೆ ಎತ್ಕೊಂಡಿದ್ದೇನಾದ್ರು ಬೇಜಾರಾಯ್ತಾ ಪವಿ ಅವ್ರಿಗೆ?
ನನಗೆ ಖಂಡಿತ ಬೇಜಾರಾಗಿಲ್ಲ. ಸುದೀಪ್ ಸರ್ ಹೇಳಿರೋ ಎಲ್ಲ ಮಾತುಗಳು ನಾನು ಅದನ್ನ ಸ್ಪೋರ್ಟಿವ್ ಆಗೇ ತಗೊಂತೀನಿ ಆ್ಯಂಡ್ ಪಾಸಿಟಿವ್ ಆಗೇ ತಗೊಂತೀನಿ.
ಹ್ಮ್
Because ನಾನು ತಪ್ಪು ಮಾಡಿದ್ದೀನಿ ನಿಜ, ಅದನ್ನ ಕರೆಕ್ಟ್ ಮಾಡೋದೊಂದು ರೀತಿ ಹೇಳ್ಕೊಟ್ರು ಸುದೀಪ್ ಸರು.
ಹ್ಮ್
ಸೊ ಅದಕ್ಕೆ ನನಗೆ ಬೇಜಾರಂತೂ ಯಾವತ್ತೂ ಆಗಿಲ್ಲ.
ಹ್ಮ್ ಓಕೆ, ಇನ್ನು ಪವಿ ಪ್ರಕಾರ ಸದ್ಯದ ಮಟ್ಟಿಗೆ ಟಾಪ್ 5 ಕಂಟೆಸ್ಟೆಂಟ್ ಯಾರಾಗ್ತಾರೆ, ಒಬ್ಬ ವಿನ್ನರ್ ಯಾರಾಗ್ತಾರೆ?
ಟಾಪ್ 5 ಅಂತ ನನಗೆ ಯಾರೂ ಅಷ್ಟಿಲ್ಲ.
ಹ್ಮ್
ಬಟ್ ಸುದೀಪ್ ಸರ್ ಎರಡು ಕೈಯಲ್ಲಿ ಹಿಡ್ಕೊಬೇಕು ಇಬ್ರು ಕೈನ ಅಂತ ಬಂದಾಗ ನನಗೆ ವಿನಯ್ ಮತ್ತು ಕಾರ್ತಿಕ್ ಅಂತ ಹೆಸರು ಬರುತ್ತೆ.
ಹ್ಮ್ ಹ್ಮ್
ನನಗೆ ವಿನ್ ಆಗಬೇಕಾಗಿರೋದು ಆ್ಯಕ್ಚುಲಿ ವಿನಯ್. ಬಟ್ ಆಡಿಯನ್ಸ್ ಪ್ರಕಾರ ಎಲ್ಲ ಏನಾದರೂ ನೋಡೋಕ್ಕೆ ಅಂತ ಹೋದರೆ ನನಗೆ ಅನ್ನಿಸ್ತಿರೋದು ಕಾರ್ತಿಕ್ ಆಗ್ಬೋದು ಅಂತ.
ಹ್ಮ್
ಅದು ಬಿಟ್ಟರೆ ಟಾಪ್ 5 ಲಿಸ್ಟಲ್ಲಿ ಮೈಟ್ ಬಿ ಅಂತ ಏನಾದರೂ ಬಂದರೆ ತುಕಾಲಿ ಅವ್ರು ಬರ್ಬೋದು, ಪ್ರತಾಪ್ ಅವ್ರ ಸಿಂಪತಿಯಿಂದ ಆದರೂ ಬರ್ಬೋದು ವೋಟಿಂಗಿಂದ.
ಹ್ಮ್ ಹಾ
ಸೊ ಅದು ಬಿಟ್ಟರೆ ಸಂಗೀತ ಅವರು ಅಷ್ಟೇ, ಅವ್ರ ಗೇಮ್ ಏನಾದರೂ ಆಡಿದ್ರೆ ಅದ್ರ ಮೇಲೆ ಬರ್ಬೋದು ಅವರು.
ಹ್ಮ್ ಸೊ ಅಂದ್ರೆ ನಿಮ್ಮ ಪ್ರಕಾರ ಹುಡುಗಿರ್ ಜಾಸ್ತಿ ಬರೋದಿಲ್ಲ ಟಾಪ್ 5 ಅಲ್ಲಿ, ಒಂದೇ ಹುಡುಗಿ ಸಂಗೀತ ಇದ್ರೆ ಇರ್ಬೋದು ಅಂತ.
ಹುಡುಗಿರು ಬರೋದಿಲ್ಲ ಅನ್ನೋದಕ್ಕಿಂತ ಸಿರಿ ಮ್ಯಾಮು ಆಡ್ತಿರೋದು ನ್ಯೂಟ್ರಲ್ ಆಗಿ ಆ್ಯಂಡ್ ತುಂಬ ಸ್ವೀಟಾಗಿ ಆಡ್ತಿದ್ದಾರೆ. ಆ್ಯಂಡ್ ಒಂದು ಬಿಗ್ ಬಾಸ್ಗೆ ಬೇಕಾಗಿರೋ ಒಂದು ಕಂಟೆಂಟು ತುಂಬ ಸ್ವೀಟ್ ಅಲ್ಲ, ಡೆಫಿನೆಟ್ಲಿ ಅವ್ರಿಗೆ ಅಗ್ರೆಷನ್ನು ಅದೆಲ್ಲ ಬೇಕೇ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅದು ಸಿರಿ ಮ್ಯಾಮಲ್ಲಿಲ್ಲ, ನ್ಯೂಟ್ರಲ್ ಆಗಿ ಆಡ್ತಿದ್ದಾರೆ. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಇಲ್ಲ ಈ ಕಡೆನೂ ಇರ್ತಾರೆ, ಇಲ್ಲ ಈ ಕಡೆನೂ ಇರ್ತಾರೆ. ಸೊ ಸಿರಿ ಮ್ಯಾಮ್ದು ನನಗೆ ಯಾಕೋ ಡೌಟು. ಬಟ್ ನಮ್ರತಾ ಅಂತ ಬಂದಾಗ ಗೇಮಲ್ಲಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್
ಬಟ್ ಹಾಗೆ ತುಂಬ ಎಮೋಷ್ನಲ್ಲು ಆಗ್ತಾರೆ ಸ್ವಲ್ಪ ಟಾಸ್ಕ್ ಎಲ್ಲ ಬಂದಾಗ.
ಹ್ಮ್
ನನಗೆ ಇನ್ನೂ ಅನ್ನಿಸ್ತಿದೆ ಮುಂದೆ ಟಾಸ್ಕಲ್ಲಿ ಅವರು ಮಾಡೋಕ್ಕೆ ಅಷ್ಟು ಸ್ಟ್ರೆಂತ್ ಇದೆಯಾ ಅವ್ರಿಗೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್.
ಬಟ್ ಡೆಫಿನೆಟ್ಲಿ ಅವರು ಆ ಸ್ಟ್ರಾಂಗ್ ಮೆಂಟಾಲಿಟಿ ಮೈಂಡ್ಸೆಟ್ ಇಟ್ಕೊಂಡು ಹೋದರೆ ಡೆಫಿನೆಟ್ಲಿ ನಮ್ರತಾ ಅವರು ಇರ್ತಾರೆ.